Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಭದ್ರಾ ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯು ಇಂದು ಶಿವಮೊಗ್ಗದಲ್ಲಿ ನಡೆದಿದ್ದು, ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ್ ಶಿವಗಂಗಾ ಮತ್ತು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವಂತಪ್ಪ ಚನ್ನಗಿರಿ ಭಾಗದ ನಾಲೆಗಳಿಗೆ ಮತ್ತು ಸೂಳೆಕೆರೆ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಗೆ ನೀರನ್ನು ಹರಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನಾಲೆಗಳಲ್ಲಿ ಸಮರ್ಪಕ ನೀರು ಹರಿಸಿದಲ್ಲಿ ಬೇಸಿಗೆ ದಿನಗಳಲ್ಲಿ ಉತ್ತಮವಾದ ನೀರು ಪೂರೈಕೆ ಮಾಡಬಹುದೆಂದು ಶಾಸಕ ಶಿವಗಂಗಾ ಬಸವರಾಜ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ ಮತ್ತು ಇತರರು ಹಾಜರಿದ್ದರು.
ಅಧಿಕಾರಿಗಳ ಹತ್ರ ದುಡ್ಡಂದ್ರೆ ಏನು ಬರಲ್ಲ. ನಾವೇನ್ ತೀರ್ಮಾನ ತಗೊಂತೀವಿ ಅವ್ರು ಜಾರಿಗೆ ತರ್ತಾರೆ. ನೀವು ತೀರ್ಮಾನ ತಗೊಳ್ಳೋದು ನೀವು, ಯಾಕೆಂದ್ರೆ ಇನ್ನು ಈಗ ಸಸಿ ಮಡಿ ಚೆಲ್ಲಿದ್ದಾರೆ ನಮ್ಮ ಭಾಗದಲ್ಲೆಲ್ಲ. ಇನ್ನು ನಾಲ್ಕನೇ ಒಂದು ಇಪ್ಪತ್ತು ದಿನ ಅಂತ ಬೇಕು, ಟೈಮ್ ಇದೆ, ಅವಕಾಶ ಇದೆ. ಅದಕ್ಕೆ ಮುಂಚೆ ನೀರು ಬಿಟ್ರೆ ಅಂದ್ರೆ ಪೂರ್ಣ ಪ್ರಮಾಣದ ನೀರನ್ನ ಎರಡು ಮೂರು ದಿನ ಸೊಳ್ಳೆಕೆರೆಗೆ ತಿರುಗೊಂಡ್ರೆ ಮುಂದಿನ ಬೇಸಿಗೆ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಅವ್ರಿಗೆ ಇನ್ನು ಟೈಮ್ ಇದೆ ನಾಟಿಗೆ. ಆದ ಕಾರಣ ಇವತ್ತೇ ನೀರು ಬಿಟ್ಟು ಇವತ್ತಿನ ನೀರನ್ನೇ ಪೂರ್ಣ ಪ್ರಮಾಣದ ಸೊಳ್ಳೆಕೆರೆ ನೀರು ಕೊಡ್ಬೇಕು ಅಂತ ಮನವಿ ಮಾಡ್ತೀನಿ.
ಅಧಿಕಾರಿಗಳು ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಜವಾಬ್ದಾರಿ ಇದೆ. ನೀರೈತೆ ಅಂತಂದ್ರೆ ಯಾಕೆ ಯಥಾಸ್ಥಿತಿಯಲ್ಲಿ ಬಿಡೋದು, ಎಲ್ಲಿ ಬೇಕಾ ನೀರು ಬಿಡೋದು ಬಿಡೋದು ಆಗ್ಬಾರ್ದು. ಆದಷ್ಟು ಅದನ್ನ ತಡೆ ಮಾಡಿ ನೀರನ್ನ ಸಂಗ್ರಹ ರಕ್ಷಣೆ ಮಾಡ್ಕೊಂಡು ನಮ್ಮ ಬೇಸಿಗೆಗೆ ಅದು ಅನುಕೂಲ ಆಗುತ್ತೆ. ಈಗ ನಾನು ನೀರು ಬಿಟ್ಟಿರ್ತೀರಿ, ಮಳೆ ಚೆನ್ನಾಗಿ ಬರ್ತಾ ಇದೆ, ಆದಷ್ಟು ಅಲ್ಲಿ ನಾವೆಲ್ಲೂ ನಾಲೆಗಳನ್ನ ಬಂದ್ ಮಾಡಬೇಕು. ಬಂದ್ ಮಾಡಿ ನೀರನ್ನ ತಡೆ ಹಿಡಿತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರೆ ಮಾತ್ರ ನಾವು ಬೇಸಿಗೆಗೆ ಎಲ್ಲರೂ ಸಹ ಇದೇ ರೀತಿ ಬೇಸಿಗೆ ಸಭೆಯಲ್ಲಿ ಸಹ ನಾವು ಇದೇ ರೀತಿ ಒಕ್ಕೂಟದಿಂದ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಆಗ ನಮ್ಮ ಭಾವನೆಗಳು ಬೇರೆ ಬೇರೆ ಆಗ್ತವೆ. ಆ ರೀತಿ ಆಗದಂಗೆ ಅಧಿಕಾರಿಗಳು ಈಗ ಜಾಗೃತಿ ವಹಿಸ್ಕೋಬೇಕಂತ ನಾನು ಅವರಲ್ಲಿ ಒತ್ತಾಯ ಮಾಡ್ತೇನೆ. ನಮ್ಮ ಅಧ್ಯಕ್ಷರು ನಾನು ವಿನಂತಿ ಮಾಡ್ಕೊಂತಾನೆ, ಹೋದ ಸರಿ ಯಾವ ರೀತಿ ನಿರ್ವಹಣೆ ಮಾಡಿದ್ರು ಈ ವರ್ಷ ನಾನು ನಿರ್ವಹಣೆ ಮಾಡಿ ಸುಗಮ ನಡೀಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ಕೇಳ್ತಾರೆ ಮನವಿ.
ಸಭೆಯಲ್ಲಿ ಏನು ನಮ್ಮ ವರುಣನ ಕೃಪೆಯಿಂದ ಭದ್ರೆಯಲ್ಲಿ ಇವತ್ತು ಭದ್ರಾ ನಮ್ಮ ತುಂಬತಕ್ಕಂಥ ಒಂದು ಮುನ್ಸೂಚನೆ ಇರೋದ್ರಿಂದ ಈಗಾಗಲೇ ನಮ್ಮ ಆ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಜನಪ್ರತಿನಿಧಿಗಳ, ಶಾಸಕರು ಮತ್ತು ರೈತ ಮುಖಂಡರ ಒಂದು ನೇತೃತ್ವದಲ್ಲಿ ಸಭೆ ಮಾಡಿ ಈಗ ಈ ಕ್ಷಣದಿಂದಲೇ ಈಗ ನಮ್ಮ ನಾಲೆಗಳಿಗೆ ನೀರನ್ನು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆದೇಶ ಮಾಡಿದ್ದಾರೆ. ಈಗಾಗಲೇ ಅದನ್ನ ತೀರ್ಮಾನ ತಗೊಂಡು ನೀರನ್ನು ಬಿಡ್ತಕ್ಕಂಥದ್ದು ಈಗಾಗಲೇ ಘೋಷಣೆ ಆಗಿದೆ. ಈಗ ಆ ನೀರನ್ನ ಬಿಟ್ಟ ಮೇಲೆ ಅದು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು. ಎಲ್ಲೆಲ್ಲಿ ನಾಲೆಗಳಿಗೆ ಡ್ಯಾಮೇಜ್ ಆಗ್ತದೋ ಅಲ್ಲಿ ನೀರಿನ ಪ್ರಮಾಣವನ್ನ ಯಾವ ರೀತಿ ಬಿಡಬೇಕು ಅನ್ನೋದ್ರ ಬಗ್ಗೆ ಅದನ್ನ ಸಂಕ್ಷಿಪ್ತವಾಗಿ ಅಧಿಕಾರಿ ವರ್ಗದವರು ಆ ಮ್ಯಾನೇಜ್ ಮಾಡ್ಬೇಕು. ಯಾಕಂದ್ರೆ ಎಲ್ಲ ಮೊನ್ನೆ ಹೋದ್ ಸರಿ ನಮ್ದು ಈ ಥರ ಇದೆ ಅದೆಲ್ಲ ನಲ್ಕುಂದರಲ್ಲಿ ಬಿಟ್ಟು ನಾಲೆನೇ ಕುಸಿಬಿತ್ತು. ಆಗ ನಮ್ಮ ರೈತರಿಗೆಲ್ಲ ಸಾವಿರಾರು ಲಕ್ಷಾಂತರ ಎಕರೆ ಪ್ರದೇಶಕ್ಕೆ ಹಾನಿಯಾಗಿತ್ತು. ಆ ರೀತಿ ಆಗದಂಗೆ ಮುಂಜಾಗ್ರತೆ ಕ್ರಮ ವಹಿಸಿ, ಯಾಕಂದ್ರೆ ಮಳೆಗಾಲದಲ್ಲಿ ನೀರು ಬಿಟ್ಟಾಗ ತೇವಾಂಶ ಜಾಸ್ತಿ ಆಗಿರೋದ್ರಿಂದ ಯಾವ್ದಾದ್ರು ಧಕ್ಕೆ ಆಗ್ಬೋದು. ಅವನ್ನೆಲ್ಲ ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊತಕ್ಕಂಥ ಜವಾಬ್ದಾರಿ ಅಧಿಕಾರಿ ಮಾಡಬೇಕು. ಮತ್ತು ನಾವು ಸಹ ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಜೊತೆಗಿರ್ತೇವೆ. ನಮ್ಮ ರೈತರಿಗೆ ಈಗ ಮುಂದಿನ ಬೇಸಿಗೆಗೂ ಸಹ ಇನ್ನು ಆ, ಮುಂದಿನ ಬೇಸಿಗೆ ಬೆಳೆಗೂ ಸಹ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಈಗ ನೀ- ನೀರಿನ ನಿರ್ವಹಣೆಯನ್ನ ಆ, ಸರಿಯಾದ ಸಮರ್ಪಕ ಮಾಡಿದ್ರೆ ಮುಂದಿನ ಬೆಳೆಗೂ ಸಹ ನಾವು ನೀರನ್ನು ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಅದರಿಂದ ನಾವು ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ನಾನು ಧನ್ಯವಾದ ಹೇಳ್ತೇನೆ. ನಮ್ಮ ರೈತರಿಗೂ ಸಹ ಈ ನಾವು ನೀರನ್ನ ಸರಿಯಾಗಿ ಸಮರ್ಪಕ ಬಳಸ್ಕೊಳ್ರಿ ಅಂತಕ್ಕಂಥ ಮನವಿ ಮಾಡಿ ಇವತ್ತು ನಮ್ಮ ಸಭೆಯನ್ನು.